ಹಾಂ, ನಮಸ್ಕಾರ ಸರ್. ನಾನು ಡಾಕ್ಟರ್ ಶಿವಾನಂದ್ ಮಾಸ್ತಿಯವರಿಂದ, ಜಿಲ್ಲಾ ಶಸ್ತ್ರಚಿಕಿತ್ಸಕರು, ಜಿಲ್ಲಾ ಆಸ್ಪತ್ರೆ ವಿಜಯಪುರ. ತಾವೆಲ್ಲ ಗೊತ್ತಿರುವ ಹಾಗೆ ಭಾಳಷ್ಟು ಜನ ಗಾಬರಿ ಪಡ್ತಾ ಇದ್ದಾರೆ ಅನ್ಸ್ಕೊತೀನಿ ನ್ಯೂಸ್ ಅದು ನೋಡಿ. JN.1 ತಳಿ ಅಂತ ಕೋವಿಡ್ದು ಬರ್ತಾಯಿದೆ ಅಂತ ಹೇಳಿ. ತಾವ್ಯಾರೂ ಗಾಬರಿ ಪಡುವಂಥ ಅವಶ್ಯಕತೆ ಇಲ್ಲ. ನಾವು ಈಗಾಗಲೇ ಜಿಲ್ಲಾ ಆಸ್ಪತ್ರೆಯಲ್ಲಿ ಸಂಪೂರ್ಣವಾಗಿ ಮಾನ್ಯ ನಿರ್ದೇಶಕರ ಕಮಿಷನರ್ ಆದೇಶದಂತೆ, ಮಾನ್ಯ ಮಂತ್ರಿಗಳ ಆದೇಶದಂತೆ ಸಂಪೂರ್ಣವಾಗಿ ನಮ್ಮ ಜಿಲ್ಲಾ ಆಸ್ಪತ್ರೆಯನ್ನು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಇಲ್ಲಿ ನಮ್ಮ ಎಲ್ಲ ಆಕ್ಸಿಜನ್, 3 ಆಕ್ಸಿಜನ್ ಪ್ಲ್ಯಾಂಟ್ ಇದೆ ನಮ್ಮ. ಒಂದು ಲಿಕ್ವಿಡ್ ಆಕ್ಸಿಜನ್ ಪ್ಲ್ಯಾಂಟ್, 2 ಆಕ್ಸಿಜನ್ ಜನ್ರೇಷನ್ plant ಇದ್ದಾವೆ. 3 ಆಕ್ಸಿಜನ್ ಪ್ಲ್ಯಾಂಟ್ ಕೂಡ ಮಾಕ್ ಡ್ರಿಲ್ ಮಾಡಿದ್ದೀವಿ. 3 ಆಕ್ಸಿಜನ್ ಪ್ಲ್ಯಾಂಟು ಎಲ್ಲ ಬೆಡ್ಗಳಿಗೆ ಆಕ್ಸಿಜನ್ ತಲುಪುವಂಥ ವ್ಯವಸ್ಥೆ ಇಟ್ಕೊಂಡಿದ್ದೀವಿ. ಆಮೇಲೆ ಎಲ್ಲ ಇದಕ್ಕೋಸ್ಕರನೇ 22 ಬೆಡ್ಗಳನ್ನು ಸಂಪೂರ್ಣವಾಗಿ ರಿಸರ್ವ್ ಮಾಡಿ ಇಟ್ಟಿದ್ದೀವಿ, ಯಾವುದಾದ್ರೂ ಎಮರ್ಜೆನ್ಸಿ ಪೇಷಂಟ್ ಬಂದರೆ. ಇದಕ್ಕೋಸ್ಕರನೇ 22 ಬೆಡ್ಗಳಿಗೆ 22 ವೆಂಟಿಲೇಟರ್ ಕೂಡ ರೆಡಿ ಇದೆ ನಮಗೆಲ್ಲ. ಅದಕ್ಕೆ ಬೇಕಾದಂಥ ಎಲ್ಲ ಎಮರ್ಜೆನ್ಸಿ ಮೆಡಿಸಿನ್ಸ್ ಕೂಡ ರೆಡಿ ಇಟ್ಕೊಂಡಿದ್ದೀವಿ. ನಮ್ಮ ಆಸ್ಪತ್ರೆ ಸಿಬ್ಬಂದಿಗೆ ಎಲ್ಲರಿಗೂ ಮಾಕ್ ಡ್ರಿಲ್ ಮಾಡಿಸಿ ಮತ್ತೊಮ್ಮೆ ಈ ಥರ ಬಂದರೆ ಯಾವ ಥರ ನಾವು ಮುನ್ನೆಚ್ಚರಿಕೆ ಕ್ರಮ ತೆಗೆದುಕೊಳ್ಳುವಂಥ ನಿರ್ದೇಶನ ಕೂಡ ನಾವು ಮಾಡಿದ್ದೀವಿ. ಆಮೇಲೆ ಯಾರೂ ಕೂಡ ಗಾಬರಿ ಪಡುವಂಥ ಅವಶ್ಯಕತೆ ಇಲ್ಲ. ಮಾಧ್ಯಮ ಮುಖಾಂತರ ರಿಕ್ವೆಸ್ಟ್ ಮಾಡೋದಪ್ಪ ಅಂದರೆ ಎಲ್ಲರೂ ಕೂಡ ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ, ಹ್ಯಾಂಡ್ ವಾಷಿಂಗ್, ಕೈಯನ್ನು ಸ್ವಚ್ಛ ತೊಳೆದುಕೊಂಡು ಊಟ ಮಾಡಿ, ಯಾವಾಗಲೂ ಆಹಾರವನ್ನು ಫ್ರೆಶ್ ಆಗಿ ತಯಾರಾದಂಥ ಆಹಾರವನ್ನು ಊಟ ಮಾಡಿರಿ. ಸೊ ಏನಾದರೂ ನಿಮಗೆ ಕೆಮ್ಮು, ನೆಗಡಿ, ಜ್ವರ ಬಂದು ದಯವಿಟ್ಟು ಸರ್ಕಾರಿ ಆಸ್ಪತ್ರೆ, ನಮ್ಮ ಆಸ್ಪತ್ರೆಗೆ ಬನ್ನಿ, ತಪಾಸಣೆ ಮಾಡಿ. ಯಾರೂ ಗಾಬರಿ ಪಡುವಂಥ ಅವಶ್ಯಕತೆ ಇಲ್ಲ ಅಂತ ಸಂದರ್ಭ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಈ ಬಿಜಾಪುರದಲ್ಲಿ ಅಂತ ಯಾವುದೇ ಕಂಡು ಬಂದಿಲ್ಲ ಸರ್?
ಬಿಜಾಪುರದಲ್ಲಿ ಯಾವ ಇಂಥ ರೋಗಗಳು ಏನೂ ಕಂಡು ಬಂದಿಲ್ಲ ಸರ್.
ಹಾಂ ಸರ್, ಈಗ ಮತ್ತೆ ರಾಜ್ಯದಲ್ಲಿ ಕೋವಿಡ್ ಸ್ಟಡಿ ಆಗೈತೆ ಸರ್.
ಅದೇ ರಾಜ್ಯಾದ್ಯಂತ ಈಗ ಭಾಳ ಜನ ಕೇರಳ ಅಲ್ಲಿ ಕೇಸ್ ಕಂಡು ಬಂದಿದೆ ಅಂತ ಕೇಳಿದ್ವಿ.
ಈಗ
ಅಲ್ಲಿ ಭಾಳಷ್ಟು ಜನ ಯಾತ್ರಾರ್ಥಿಗಳು ಹೋಗ್ತಾ ಇದ್ದಾವೆ. ದಯವಿಟ್ಟು ತಾವು ಕೂಡ ಯಾತ್ರಾರ್ಥಿ ಯಾರು ಹೋಗೋರಿದ್ದರೆ ತಮ್ಮ ಪರ್ಸ್ನಲ್ ಕೇರ್ ಅಂದರೆ ವೈಯಕ್ತಿಕವಾಗಿ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಿ, ಗುಂಪಿನಲ್ಲಿ ಹೋಗಬೇಡಿ, ಹ್ಯಾಂಡ್ ವಾಷಿಂಗ್ ಟೆಕ್ನಿಕನ್ನು ಫಾಲೋ ಮಾಡಿ, ಸರಿಯಾದ ಆಹಾರ ಊಟ ಮಾಡಿ. ನಿಮಗೇನಾದರೂ ಕೆಮ್ಮು, ನೆಗಡಿ, ಜ್ವರ ಯಾವ ಥರ ಕಂಡು ಬಂದರೆ ದಯವಿಟ್ಟು ಆಸ್ಪತ್ರೆಗೆ ತೋರಿಸಿ. ಅಲ್ಲಿಂದ ವಾಪಸ್ ಬಂದ ಮೇಲೂ ಕೂಡ ನಿಮಗೆ ಏನಾದರೂ ತೊಂದರೆ ದಯವಿಟ್ಟು ನಮ್ಮ ಆಸ್ಪತ್ರೆಗೆ ಬನ್ನಿ, ತಪಾಸಣೆ ಮಾಡ್ಕೊಳ್ಳಿ.
ಇದು district hospital Vijayapura.
Thank you.
So ನಮ್ಮಲ್ಲಿ ಆಕ್ಸಿಜನ್ ರಿಕ್ವೈರ್ಮೆಂಟ್ಗೋಸ್ಕರ ನಾವು ಆಲ್ರೆಡಿ PSA plant ಮತ್ತು LMO plant install ಆಗಿದ್ದಾವೆ. ಸೊ ಅದರಲ್ಲಿ PSA plant ಎರಡಿದ್ದಾವೆ. ಅಕಾರ್ಡಿಂಗ್ ಟು ಕೆಪಾಸಿಟಿ ನೋಡಿದ್ರೆ ಒಂದು 1000 ಲೀಟರ್ಸು, ಇನ್ನೊಂದು ಬಂದುಬಿಟ್ಟು 800 ಲೀಟರ್ಸು. ಅದ್ರ ಜೊತೆಗೆ ಎರಡು LMO tanks ಇದ್ದಾವೆ. ಒಂದು 6 KL, ಇನ್ನೊಂದು ಬಿಟ್ಟು 13 KL. But ಈಗ ಪ್ರೆಸೆಂಟ್ ಯೂಸ್ ಮಾಡ್ತಾ ಇರೋದು 6 KL use ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ನಮಗೆ ಈ ಜೊತೆಗೆ PSA ಪ್ಲಾಂಟಿಂದ ಮ್ಯಾನಿಫೋಲ್ಡಿಗೆಲ್ಲ ಕನೆಕ್ಷನ್ ಆಗಿದೆ. PSA plant ಆಗಿರ್ಬೋದು, LMO ಆಗಿರ್ಬೋದು, ಮ್ಯಾನಿಫೋಲ್ಡಿಗೆ ಕನೆಕ್ಟ್ ಆಗಿರುತ್ತೆ. ಸೊ ಅಲ್ಲಿಂದ ಎಲ್ಲ ವಾರ್ಡ್ಸ್ಗೆ, ಅಂದರೆ ICU ಆಯಿತು, ಕೋವಿಡ್ ICU ಆಯಿತು, ಸ್ಟೆಪ್ ಡೌನು, ಜನರಲ್ ವಾರ್ಡು, ಇದಕ್ಕೆಲ್ಲ ಡಿಸ್ಟ್ರಿಬ್ಯೂಟ್ OTಗೆ ಆಯಿತು. ಸೊ ಅಲ್ಲಿಂದ ಆಕ್ಸಿಜನ್ ಎಲ್ಲ ಈಚ್ ಪಾಯಿಂಟ್ಸ್ಗೆ ಸಪ್ಲೈ ಆಗುತ್ತೆ. ಸೊ ಅಲ್ಲಿಂದ ನಾವು ಪೇಷಂಟ್ಗಳಿಗೆ ಯೂಸ್ ಮಾಡ್ಕೋಬೋದು. ಬಟ್ ಪ್ರೆಸೆಂಟ್ ನಮಗೆ ಯಾವುದೇ PSA ಪ್ಲಾಂಟಿಂದ ಏನೂ ತೊಂದರೆ ಇಲ್ಲ, ಆಕ್ಸಿಜನ್ ಸಫಿಸೆಂಟ್ ಆಗಿದೆ. ನೆಕ್ಸ್ಟು ಇನ್ನೊಂದು ಹೇಳ್ಬೇಕಂದ್ರೆ, ಇನ್ನೊಂದು PSA plant electrical ಇದರಿಂದ ವರ್ಕ್ ಆಗ್ತಾ ಇರೋದರಿಂದ ಇನ್ ಕೇಸ್ ಎಲೆಕ್ಟ್ರಿಕಲ್ ಪ್ರಾಬ್ಲಮ್ ಆದಾಗ ಬ್ಯಾಕಪ್ಗೋಸ್ಕರ ನಾವು DJ set ಇದ್ದಾವೆ ಎರಡು. ಸೊ ಇನ್ ಕೇಸ್ ಅದನ್ನು ಏನಾದರೂ ಪ್ರಾಬ್ಲಮ್ ಆದಾಗ ಇಮಿಡಿಯೇಟಾಗಿ LMO use ಮಾಡ್ತೀವಿ. ಯಾಕಂದರೆ LMOಗೆ ಯಾವುದೇ ಎಲೆಕ್ಟ್ರಿಕಲ್ ಪವರ್ ಅವಶ್ಯಕತೆ ಇರೋದಿಲ್ಲ. ಸೊ ಎನಿ ಟೈಮ್ ವಾಲ್ ಮುಖಾಂತರ ಚೇಂಜ್ ಮಾಡಿಕೊಂಡು ನಾವು ಆಕ್ಸಿಜನ್ ಯೂಸ್ ಮಾಡ್ಕೋಬೋದು.
ನಿಮ್ಮ ಹೆಸರು?
Shivaraj, biomedical engineer, district hospital, Vijayapura.
quantity ಎಷ್ಟಿದೆ ಸರ್ ಆಕ್ಸಿಜನ್ ಇಲ್ಲಿ? Oxygen quantity sir ನಿಮ್ಮ ಕಡೆ ಪ್ರೆಸೆಂಟ್ ಕ್ವಾಂಟಿಟಿ?
ಹಾಂ, ಪ್ರೆಸೆಂಟು ಬಂದುಬಿಟ್ಟು ನಮ್ಮಲ್ಲಿ PSA plant 1000 litre, next ಇನ್ನೊಂದು 800 ಲೀಟ್ರ್ ಇದೆ, ಇನ್ನೊಂದು ಬಿಟ್ಟು LMO tank 6 KL ಇದೆ ಪ್ರೆಸೆಂಟು.
ಸರ್, ಎಷ್ಟು ರೋಗಿಗಳಿಗೆ ಆಗ್ಬೋದು ಸರ್ ಅದು?
ಸರ್, ಇವಾಗ ಎಷ್ಟು ರೋಗಿಗಳಂದರೆ ಡಿಪೆಂಡ್ಸ್ ಆನ್ ಕೇಸಸ್ ಮೇಲೆ. ವೆಂಟಿಲೇಟರ್ಸು ಇವೆಲ್ಲ ಕೇಸಸ್ ಬಂದ್ರೂ ಇನ್ನು ಈಗ ನಮ್ಮಲ್ಲಿ 240 ಟೋಟಲ್ 2 ಬೆಡ್ ಹಾಸ್ಪಿಟ್ಲಲ್ಲಿ 240 ಪಾಯಿಂಟ್ಸ್ ಅದಾವೆ. ಸೊ ಯಾವುದೇ ಕಾರಣಕ್ಕೂ ನಮಗೆ ಸಫಿಸೆಂಟ್ ಅನಿಸಿಲ್ಲ. ಯಾಕಂದರೆ ಬ್ಯಾಕಪ್ಪು 6 KL ಅಂದ್ರೆ 6000 ಲೀಟರ್ಸ್ ಅದು. ಸೊ ನೆಕ್ಸ್ಟು ಈಗ 1000 ಲೀಟರ್ಸ್ ಅಂದರೆ ಪರ್ ಮಿನಿಟ್ 1000 ರೆಡಿ ಇರುತ್ತೆ ಅದು ಪರ್ ಮಿನಿಟು. ಸೊ ಹೆಂಗೆ ತಯಾರಾಗುತ್ತೆ ಅಂದರೆ, ಹೆಂಗೆ ಕನ್ಸಂಪ್ಷನ್ ಆಗ್ತಾ ಇರುತ್ತೆ ಹಾಗೆ ಇಲ್ಲಿ ರಿಸರ್ವರ್ ಟ್ಯಾಂಕಲ್ಲಿ ಸ್ಟೋರ್ ಹಂಗೆ ಸ್ಟಾಕ್ ಆಗ್ತಾ ಇರುತ್ತೆ. ಸದ್ಯಕ್ಕೆ ಏನು ಸಫಿಸೆಂಟ್ ಇಲ್ಲ. ಎಲ್ಲ ಪೇಷಂಟ್ಗಳಿಗೆ ಡಾಕ್ಟ್ರು ಯಾವುದು ಸಜೆಷನ್ ಮಾಡಿರ್ತಾರೆ ಆಕ್ಸಿಜನ್ಗೆ, ಅದಕ್ಕೆಲ್ಲ ಯೂಸ್ ಮಾಡ್ಕೋಕೆ ನಮ್ಮಲ್ಲಿ ಇದೆ.
ತಾಲೂಕುಗಳಿಗೆ ಇಲ್ಲಿಂದ ಹೋಗುತ್ತೇನು ಸರ್, ತಾಲೂಕು ಹಾಸ್ಪಿಟಲ್ಗಳಿಗೆ?
ಹಾಂ, ಇಲ್ಲ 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 ಇಲ್ಲ, ಇದು ಓನ್ಲಿ ಫಾರ್ ಡಿಸ್ಟಿಕ್ ಹಾಸ್ಪಿಟ್ಲಿಗೆ ಸಂಬಂಧಪಟ್ಟಿದ್ದು. ಡಿಸ್ಟಿಕ್ ಹಾಸ್ಪಿಟ್ಲಿಗೆ ಮಾತ್ರ ಇದು ಸಪ್ಲೈ ಇರುತ್ತೆ, ಯಾವುದೇ ತಾಲೂಕು ಅದಕ್ಕೆ ಇರಲ್ಲ.